ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ನಮಸ್ಕರಿಸ್ತಾ, ಇಲ್ಲಿ ಬಂದಿರತಕ್ಕಂಥ ನಮ್ಮ ಸಮಾಜದ ಮುಖಂಡರಿಗೆಲ್ರಿಗೂ ವಂದಿಸ್ತಾ, ಈ ಒಂದು ವಿಶೇಷ ಪತ್ರಿಕಾಗೋಷ್ಠಿ ನಡೆಸ್ತಾ ಉದ್ದೇಶ ಇಷ್ಟೇ. ಇವತ್ತು ಏನು ಕರ್ನಾಟಕ ರಾಜ್ಯದಲ್ಲಿ ಎರಡು ಲೋಕಸಭಾ ಕ್ಷೇತ್ರಗಳಲ್ಲಿ ನಮ್ಮ ನಾಯಿ ಸಮಾಜದವರು ST ಮೀಸಲಾತಿ ಇದ್ದು, ಮತ್ತು ಸಾಮಾನ್ಯ ಕ್ಷೇತ್ರದಲ್ಲಿ ಸಹ ನಮ್ಮ ಸಾಹುಕಾರರ ಮಗಳಾದಂಥ ಸತೀಶ್ ಜಾರಕಿಹೊಳಿ, ಪ್ರಿಯಾಂಕಾ ಜಾರಕಿಹೊಳಿ ಸಹ ಸ್ಪರ್ಧಿದ್ದಾರೆ. ಇವತ್ತು ನಾವು ಇವತ್ತು ಈ ಮಾಧ್ಯಮ ಮುಖಾಂತರ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ಅಂತ ಹೇಳೋಕ್ಕೆ ಏನು ಬಯಸ್ತೀವಿ ಅಂದರೆ, ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇವತ್ತೇನು ಕಾಂಗ್ರೆಸ್ ಸರ್ಕಾರ ಇದೆ, ಈ ಕಾಂಗ್ರೆಸ್ ಸರ್ಕಾರದಲ್ಲಿ ನಮ್ಮ ಸಮಾಜದ ಪ್ರಭಾವಿ ಖಾತೆಗಳನ್ನು ನೀಡಿದ್ದಾರೆ. ನಮ್ಮ ಯಾವುದೇ ರೀತಿಯಾದಂಥ ನಮ್ಮ ಸಮಾಜವನ್ನು ಕಡೆಗಣಿಸಿಲ್ಲ. ನಮ್ಮ ನಿಗಮ ಮಂಡಳಿಗಳಾಗಿರ್ಬೋದು, ನಾವು ಖಾತೆಗಳಲ್ಲಿ ಸಹ ಇವಾಗ ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬರಿದ್ದಾರೆ, ಅವ್ರಿಗೆ ಲೋಕೋಪಯೋಗಿ ಸಚಿವರು ಮತ್ತು ರಾಜಣ್ಣ ಅವ್ರಿಗಾಗಿರ್ಬೋದು, ನಾಗೇಂದ್ರಣ್ಣ ಆಗಿರ್ಬೋದು, ಎಲ್ರಿಗೂ ಪ್ರಭಾವಿ ಖಾತೆಗಳನ್ನು ಕೊಟ್ಟಿದ್ದಾರೆ. ಇವತ್ತು ಏನು ಈ ಕಾಂಗ್ರೆಸ್ ಸರ್ಕಾರದಲ್ಲಿ ನಾವು ನಮ್ಮ ಸಮಾಜಕ್ಕೆ ಬೇಕಾದಂಥ ಅನುಕೂಲಗಳನ್ನು ಮಾಡ್ಕೊಳ್ಳೋಕ್ಕೆ ಎಲ್ಲ ವ್ಯವಸ್ಥೆಗಳು ನಾವು ಇದ್ದೇವೆ. ಈ ಒಂದು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಸಹ ನಮ್ಮದೇ ಒಂದು ಆದಾಯ ಆದಂಥ ನಿರ್ಣಾಯಕ ಒಂದು ಮತಗಳು ವಾಲ್ಮೀಕಿ ಜನಾಂಗದ 1 ಲಕ್ಷಕ್ಕೆ ಮೇಲ್ಪಟ್ಟ ಮತ ನಮ್ಮ ಜನಾಂಗದ ಇದ್ದು, ಈ ಒಂದು ಜನಾಂಗ ಇವತ್ತೇ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಜನಾಂಗವೇ ನಿರ್ಣಾಯಕ ಮತಗಳನ್ನು ನೀಡ್ತಾವಂತ ಎಲ್ಲರೂ ಸಹ ಒಗ್ಗಟ್ಟಿನಿಂದ ಕೆಲಸ ಮಾಡ್ತಾ ಇದ್ದೀವಿ. ಇವತ್ತು ಏನು ಕೋಲಾರ ಲೋಕಸಭಾ ಅಭ್ಯರ್ಥಿ ಅಂತ ಗೌತಮ್ ಅವ್ರನ್ನ ಗೆಲ್ಲೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಸುಮಾರು 3 ಲಕ್ಷ ಮತ ಅಂತರದಿಂದ ಗೆಲ್ಲೇ ಗೆಲ್ತೀವಿ ಅಂತ ಹೇಳ್ತಾ ಘಂಟಾಘೋಷವಾಗಿ ಹೇಳ್ತಾ ಇದ್ದೀವಿ.
ಮೀಡಿಯಾ ಮಾಧ್ಯಮವ್ರಿಗೂ ಮತ್ತು ನಮ್ಮ ಪ್ರಕಾಶ್ ಮತ್ತು ನಮ್ಮ ಹಿರಿಯರಾದಂಥ ನಿವೃತ್ತ ಶಿಕ್ಷಕರಾದಂಥ ರಾಮಚಂದ್ರಪ್ಪ ಅವರು, ಮಂಜು ಅವರು, ನಾರಾಯಣ ಸ್ವಾಮಿ ಅವರು, ರಾಮಣ್ಣ ಮತ್ತು ಚಲಪತಿ ಅನ್ನೋ ಹಿರಿಯರು, ಇತರೆ ಶ್ರೀನಿವಾಸು, ಇತರೆ ನಮ್ಮ ತಾಲೂಕಿನ ವಾಲ್ಮೀಕಿ ಸಮುದಾಯದ ಏನು ನಾವು ಮುಖಂಡರುಗಳು ಇವತ್ತು ನಿಮ್ಮಲ್ಲಿ ನಾವು ಮಾಧ್ಯಮ ಮುಖಾಂತರ ನಮ್ಮ ಸಮುದಾಯಕ್ಕೆ ಮಾಹಿತಿಯನ್ನು ತಿಳಿಸಲಿಕ್ಕೆ ಸೇರಿದ್ದೀವಿ. ಇಲ್ಲಿ ಏನು ಚುನಾವಣೆ 26ನೇ ತಾರೀಕು ಸಂಸದರ ಚುನಾವಣೆ, ಯಾರಿಗೆ ಬೆಂಬಲವನ್ನು ಕೊಡಬೇಕು, ಯಾರಿಗೆ ಓಟ್ ಹಾಕಬೇಕು, ನಮ್ಮ ಸಮುದಾಯಕ್ಕೆ ಯಾರು ಅನುಕೂಲ ಆಗಿದೆ ಅಂತ ಮಾಹಿತಿಯನ್ನು ಹೇಳಲಿಕ್ಕೆ ನಾವು ಇಲ್ಲಿ ಸೇರಿದ್ದೀವಿ. ಹಿಂದಿನಿಂದ ಅಷ್ಟೇ ನಮಗೆ ನಮ್ಮ ಸಮುದಾಯಕ್ಕೆ ಬೇಕಾಗಿರೋಂತಹ ಅನುಕೂಲಗಳು ಏನು ಡಾಕ್ಟರ್ BR Ambedkar ಅವರ ಸಂವಿಧಾನದ ಮುಖಾಂತರ ಮೀಸಲಾತಿ ಆಗಲಿ ಮತ್ತು ನಮ್ಮ ಸಮುದಾಯದ ಅನುಕೂಲಕ್ಕಾಗಲಿ ನಮಗೆ ಕಾಂಗ್ರೆಸ್ ಪಕ್ಷ ಅನುಕೂಲವನ್ನು ಮಾಡಿದೆ. ಯಾವ ರೀತಿ ಅಂದರೆ ನಮ್ಮ ಜನಗಣತಿ ಪ್ರಕಾರ ಮೀಸಲಾತಿಯನ್ನು ಸಂವಿಧಾನದ ಪ್ರಕಾರ ನಮಗೆ ಕೊಡಬೇಕು ಅಂತ ಏನು ನಮ್ಮ ಡಾಕ್ಟರ್ BR Ambedkar ಏನು ಹೇಳಿದ್ರು ಅದರ ಪ್ರಕಾರ ಮೀಸಲಾತಿಯಾಗಿ ನಮ್ಮ ಕಾಂಗ್ರೆಸ್ ಪಕ್ಷ ಅನುಕೂಲ ಮಾಡಿಕೊಟ್ಟಿತ್ತು. ಆದರೆ BJP ಹಿಂದಿನ ಸರ್ಕಾರ ಇದ್ದಾಗ 3 ವರ್ಷ 10 ತಿಂಗಳು ಏನೋ BJP ಸರ್ಕಾರ ಇತ್ತು. ನಮಗೆ ಅದಕ್ಕೆ ಮೊದಲು ಏನೋ ಚುನಾವಣೆ ಪ್ರಚಾರಗಳಲ್ಲಿ ನಮ್ಮ ಶ್ರೀರಾಮುಲನ್ನ ನಮ್ಮ ಪ್ರಭಾವಿ ನಾಯಕ ನಮ್ಮ ಸಮುದಾಯದಲ್ಲಿ BJPಯಲ್ಲೇ ಇದ್ದಾರೆ. ಅವರಿಗೆ ಚುನಾವಣೆಯಲ್ಲಿ ಚಿತ್ರದುರ್ಗ ಇರ್ಬೋದು, ಬಳ್ಳಾರಿಯಲ್ಲಿರ್ಬೋದು, ದಾವಣಗೆರೆಯಲ್ಲಿರ್ಬೋದು, ಆ ಕಡೆ ಭಾಗದಲ್ಲಿ ನಮ್ಮ ಶ್ರೀರಾಮುಲು ಅವರಿಗೆ ಏನು ಉಪಮುಖ್ಯಮಂತ್ರಿಯನ್ನ ಸ್ಥಾನವನ್ನು ನಿಮಗೆ ಕೊಡ್ತೀವಿ ಅಂತ ಓಟನ್ನು ಹೆಚ್ಚಿನ ಸ್ಥಾನಗಳಲ್ಲಿ MLA ಸ್ಥಾನಗಳನ್ನೇ ಆ ಭಾಗದಲ್ಲಿ ಪಡೆದರು. ಆದರೆ ಕೊಟ್ಟ ಮಾತಿನಂತೆ ನಮ್ಮ ಶ್ರೀರಾಮುಲುಗೆ ಉಪಮುಖ್ಯಮಂತ್ರಿ ಸ್ಥಾನವನ್ನು ಕೊಡಲಿಲ್ಲ. ಕಡೆಗೆ ಆ ಥರ ಕೊಡದೆ ಏನು ನಮ್ಮ ಸಮುದಾಯಕ್ಕೆ ಚಂಬು ಥರ ನೀಡಿದ್ರೆ ಹೊರತು BJPಯವರು ನಮಗೆ ನ್ಯಾಯವನ್ನು ಕೊಡಲಿಲ್ಲ. ಹಂತ ಹಂತವಾಗಿ ನಮಗೆ BJPಯವರು ಮೀಸಲಾತಿ ವಿಚಾರದಲ್ಲಾಗ್ಬೋದು, ನಮಗೆ ಅನುದಾನದ ವಿಚಾರದಲ್ಲಾಗ್ಬೋದು, ಯಾವುದೇ ಇದರಲ್ಲೂ ಸಹ ನಮಗೆ ಅನ್ಯಾಯ ಮಾಡ್ತಾ ಬರ್ತಾ ಇದೆ. ಏನು ನಮಗೆ ಮೀಸಲಾತಿ ವಿಚಾರದಲ್ಲಿ ಕೊಟ್ಟಿರೋದ್ರಿಂದ ನಮ್ಮ ಶಿಕ್ಷಣ ಮತ್ತು ಉದ್ಯೋಗ ಮತ್ತು ರಾಜಕೀಯ ಈ ಮೂರೂ ಸಹ ನಮಗೆ ನಮ್ಮ ಸಮುದಾಯ ಬೆಳೀಬೇಕಾದ್ರೆ ಮೀಸಲಾತಿ ಅವಶ್ಯಕತೆ ಇದೆ. ಈ ಮೀಸಲಾತಿಯನ್ನು ತೆಗಿಲಿಕ್ಕೆ ಒಂದು 1 ಅವರ್ BJPಯಲ್ಲಿ ಇದೆ ಅಂತ ಗೊತ್ತಾಗ್ತದೆ. ಯಾಕೆಂದರೆ ಈ 400 ಸೀಟು ಬಂದರೆ ಮೀಸಲಾತಿಯನ್ನು ತೆಗಿತೀವಿ, ಅಂಬೇಡ್ಕರ್ ಸಂವಿಧಾನವನ್ನು ತಿದ್ದುತ್ತೀವಿ ಅಂತ ಹೇಳಿರುವುದು ನಿದರ್ಶನಗಳು ಜಾಸ್ತಿ ಇದೆ. ಮೊನ್ನೆ ನಾವು ಈ ಥರ ಹೇಳ್ತಾ ಬಂದಿದ್ದಾರೆ. ಆದ್ದರಿಂದ ನಮ್ಮ ಸಮುದಾಯಕ್ಕೆ ಏನು ಈ ಎಲೆಕ್ಷನಲ್ಲಿ ಈ BJPಯನ್ನು ಸೋಲಿಸಿ ಕಾಂಗ್ರೆಸ್ಸನ್ನು ಗೆಲ್ಲಿಸಿ ಅಂತ ನಮ್ಮ ಸಮುದಾಯಕ್ಕೆ ಈ ತಾಲೂಕಿನಲ್ಲಿ ಏನು ಮತ ಬಾಂಧವರು ನಮ್ಮ ಸಮುದಾಯವರಿಗೆ ಎಲ್ರಿಗೂ ಹೇಳ್ತೀವಿ, ನಮ್ಗೆ ಆಗ್ತಾ ಇರೋದು ಆ ಕಾಲದಿಂದಲೂ ಸಹ ನಮಗೆ ಕಾಂಗ್ರೆಸ್ ಸರ್ಕಾರ ಮೀಸಲಾತಿಯನ್ನು ಅನುಕೂಲ ಮಾಡಿಕೊಟ್ಟಿದೆ. ನಾವು ಅಭಿವೃದ್ಧಿ ಆಗಬೇಕಾದ್ರೆ ಮುಂದಿನ ಭವಿಷ್ಯದಲ್ಲಿ ನಮ್ಮ ಮಕ್ಕಳಿಗೆ ನಮಗೆ ಅನುದಾನಗಳನ್ನು ಪಡೀಬೇಕಾದ್ರೆ ನಾವು ಈ ಕಾಂಗ್ರೆಸ್ಸನ್ನು ಮರೀಬಾರದು. ಅದೇ ರೀತಿ BJPಯವರು ಏನು ಜೈ ಶ್ರೀರಾಮ್ ಅಂತ ಬಳಸ್ಕೊಳ್ತಾ ಇದ್ದಾರೆ, ಏನು ಅದನ್ನು ಪರಿಚಯ ಮಾಡಿಕೊಟ್ಟ ನಮ್ಮ ಶ್ರೀ ಶ್ರೀ ಮಹರ್ಷಿ ವಾಲ್ಮೀಕಿ ಶ್ರೀರಾಮರನ್ನು ಈ ಪ್ರಪಂಚಕ್ಕೇ ಪರಿಚಯ ಮಾಡಿಕೊಟ್ಟಿದ್ದಾರೆ. ಅದು ಎಲ್ರಿಗೂ ಗೊತ್ತಿರುವಂಥ ವಿಷಯನೇ. ಆ ವಾಲ್ಮೀಕಿಯ ಫೋಟೋವನ್ನು ಆ ಆಫೀಸಿಂದ ತೆಗೆದು ಅವಮಾನ ಮಾಡ್ತಾರೆ ಯಾರು ಆ MP ಅವರು. ಮತ್ತು ಅದೇ ರೀತಿ ಸಂವಿಧಾನವನ್ನು ಬರೆದಿರಕ್ಕಂಥ ಪ್ರಪಂಚಕ್ಕೆ ಮತ್ತು ನಮ್ಮ ಭಾರತಕ್ಕೆ ಪ್ರಪಂಚವನ್ನು ಮೆಚ್ಚಿಕೊಳ್ಳುವಂಥ ಸಂವಿಧಾನವನ್ನು ಭಾರತಕ್ಕೆ ನೀಡಿದ್ದಾರೆ. ಅವ್ರ ಫೋಟೋವನ್ನು ಆಫೀಸಿಂದ ತೆಗೆದು ಅವಮಾನ ಮಾಡ್ತಾರೆ. ಅಂಥ ಒಂದು BJP ಪಕ್ಷಕ್ಕೆ ನಮ್ಮ ಸಮುದಾಯರು ಓಟ್ ಹಾಕಬೇಕಾ ಎನ್ನುವ ಪ್ರಶ್ನೆ ಉಳಿಯುತ್ತೆ. ಅವಮಾನ ಮಾಡಿದಂಥ ವಾಲ್ಮೀಕಿಯನ್ನು ಮತ್ತು ವಾಲ್ಮೀಕಿ ಫೋಟೋಗೆ ಮತ್ತು ನಮ್ಮ ಅಂಬೇಡ್ಕರ್ ಅವ್ರ ಫೋಟೋವನ್ನು ಆಫೀಸಿಂದ ತೆಗೆದು ಅವಮಾನ ಮಾಡಿದಂಥ ಒಂದು ಪಕ್ಷಕ್ಕೆ ಬೆಂಬಲ ಕೊಡಬಾರದು ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ತಪ್ಪದೆ ನಮ್ಮ ಸಮುದಾಯ ಬರೋಕ್ಕಾಗಲ್ಲ, ಎಲ್ಲ ಕ್ಯಾನ್ವಾಸ್ ಮಾಡೋಕ್ಕಾಗಲ್ಲ, ಮನೆ ಮನೆಗೂ ಊರೂರಿಗೂ ಆಗಲ್ಲ. ನಮ್ಮ ವಾಲ್ಮೀಕಿ ಸಮುದಾಯವರು ತಪ್ಪದೆ ಈ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಮುಂದಿನ ದಿನ 26ನೇ ತಾರೀಕು ಸೀರಿಯಲ್ ನಂಬರ್ 1 ಅದಕ್ಕೆ ಮತ ನೀಡಿ ನಮ್ಮ ಸಮುದಾಯದ ಶಿಕ್ಷಣಕ ಮತ್ತು ಉದ್ಯೋಗ ಈ ಥರ ಏನು ರಾಜಕೀಯ ಅಷ್ಟೇ, ನಾವು ಈ ಒಂದು ಕಾಂಗ್ರೆಸ್ ಪಕ್ಷವನ್ನು ಉಳಿಸ್ಕೊಳ್ಳಿಲ್ಲ ಅಂದರೆ ಕನಿಷ್ಠ ಪಕ್ಷ ಗ್ರಾಮ ಪಂಚಾಯತಿ ಸದಸ್ಯರಾಗೋದು ಕಷ್ಟ ಆಗುತ್ತೆ. ಯಾಕೆಂದರೆ ಮೀಸಲಾತಿ ತೆಗೆದ್ರೆ ಫೈಟ್ ಮಾಡೋಕ್ಕಾಗಲ್ಲ. ಏನು ಅಂಬೇಡ್ಕರ್ ಅವರೇ ಹೇಳಿದ್ದಾರೆ, ಏನು ಮೀಸಲಾತಿ ಎಲ್ಲಿವರೆಗೂ ಇರಬೇಕಾದ್ರೆ ಜಾತಿ ಎಲ್ಲಿವರೆಗೂ ಇರುತ್ತೋ ನಮ್ಮ ಭಾರತ ದೇಶದಲ್ಲಿ ಅಲ್ಲಿವರೆಗೂ ಮೀಸಲಾತಿ ಬೇಕಾಗುತ್ತೆ. ಪ್ರತಿಯೊಂದಕ್ಕೂ ಮೀಸಲಾತಿ, ಪ್ರತಿಯೊಂದು ಜಾತಿಗೆ, ನಮಗೆ ಅಲ್ಲ, ST ಜಾತಿಗೆ ಅಲ್ಲ, ಪರಿಶಿಷ್ಟ ಜಾತಿಗೆ ಅಲ್ಲ, BCMಗೆ ಅಲ್ಲ, ಬ್ರಾಹ್ಮಣರಿಗೂ ಲಿಂಗಾಯತರಿಗೂ ಮೀಸಲಾತಿ ಬೇಕಾಗುತ್ತೆ. ಆದ್ದರಿಂದ ಆ ಮೀಸಲಾತಿ ಅನ್ನ ಬಿಟ್ಟರೆ ನಮ್ಮ ಎಲ್ರಿಗೂ ತೊಂದರೆ ಆಗುತ್ತೆ. ಆದ್ದರಿಂದ ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಉಳಿಸ್ಕೊಳ್ಬೇಕಾದ್ರೆ ನೀವು ಕಾಂಗ್ರೆಸ್ ಪಕ್ಷಕ್ಕೆ 24ನೇ ತಾರೀಕು ಮತ ನೀಡಬೇಕೆಂದು ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದವರಿಗೂ, ನಮ್ಮ ವಿಶೇಷವಾಗಿ ನಮ್ಮ ಮುಖಂಡರುಗಳು ವಾಲ್ಮೀಕಿ ಸಮುದಾಯಕ್ಕೆ ಸೇರಿದ್ದೀವಿ, ನಮ್ಮ ಈ ಥರ ಹೇಳಕ್ಕೆ ಇಷ್ಟಪಡ್ತೀವಿ. ನಮಸ್ಕಾರ.
ಹಾಗಾದ್ರೆ ಶ್ರೀರಾಮುಲು ಕೂಡ ಸೋಲ್ಸಿ ಅಂತ ಹೇಳ್ತೀರ ಸರ್? ಆ ಭಾಗಕ್ಕೆ ಅಲ್ಲ, ಕೋಲಾರಕ್ಕೆ ಸೀಮಿತನಾ ಇದು ಬಳ್ಳಾರಿಗೂ ಸೀಮಿತ?
ಇಲ್ಲ ಅಲ್ಲ ಸರ್, ಸೋಲ್ಸಿರೋದು ಯಾರು?
ನಿಮ್ಮ ಒಂದು
ಕರ್ನಾಟಕ ರಾಜ್ಯದ ಎಲ್ರಿಗೂ ನಮ್ಮ ಶ್ರೀರಾಮನಿಗೆ ಅನ್ಯಾಯ ಮಾಡಿದ್ದನ್ನು ನಾವು ಖಂಡಿಸ್ತಾ ಇದ್ದೀವಿ.
ಈಗ ಈಗ ನಿಂತಿರೋ ಶ್ರೀರಾಮುಲುಗೆ ಸೋಲ್ಸಿ.
ಇಲ್ಲ ಇಲ್ಲ, ಅದು ನಮ್ಮ ಅಲ್ಲಿ ಸಮುದಾಯವ್ರಿಗೆ ಬಿಟ್ಟಿದ್ದ ವಿಷಯ ಹೊರತು ನಮ್ಮ BJP ಅವ್ರು ಈ ಥರ ಅನ್ಯಾಯ ಮಾಡಿದ್ರು, ನಮ್ಮ ಸಮುದಾಯ ನಿರ್ಣಯ ತಗೊಳ್ಳಿ.
ಮಾಡಕ್ಕೆ ಅದನ್ನ ಪ್ರಶ್ನೆ ಮಾಡಲಿಲ್ವಾ?
ಇಲ್ಲ, ಸೈಲೆಂಟ್ ಆದ್ರು, ಅದೇನೋ ಗೊತ್ತಿಲ್ಲ. ನಾವು ಬೇರೆ ಇಂಟರ್ವ್ಯೂದಲ್ಲಿ ಹೇಳಿದ್ದೀವಿ, ಗರ್ಜನೆ ಮಾಡಿ ಮಾಡಿದ ಚುನಾವಣೆಗಳೆಲ್ಲ ಮೀಸಲಾತಿ ಬಗ್ಗೆ ಮತ್ತು
ಯಾವ
ಯಾರು ಅವರು ಪ್ರಸನ್ನಾದ ಜೋಶಿ, ಪ್ರಸನ್ನ ಅವರು, ಪ್ರಹ್ಲಾದ ಜೋಶಿ, ಹಾಂ ಹೌದು, MP, ಕೇಂದ್ರ ಸಚಿವರು ತೆಗೆದ್ರೆ ಎಲ್ಲ ಮೀಡಿಯಾದಲ್ಲೆಲ್ಲ ಬಂತಲ್ಲ, ಅದು ಅವಮಾನ ಮಾತ್ರ ತಾನೆ ಅವ್ರ ಆಫೀಸಲ್ಲಿ
ಡೆಲ್ಲಿಯಲ್ಲ, ಎಲ್ಲಿ ಹುಬ್ಳಿಲ್ಲ,
ಹುಬ್ಳಿಯಲ್ಲಿ. ಹೌದು,
ಅಲ್ಲಿ ಕರೆ ಕೊಡ್ತಾರೆ,
ನಾವು ತಾಲೂಕಲ್ಲಿ ಇರುವಂತ, ನಾವು ರಾಜ್ಯಕ್ಕೆಲ್ಲ ಕೊಡೋಕಂತ ಇಲ್ಲ, ನಮ್ಮ ತಾಲೂಕು ಈ ಥರ ಅನ್ಯಾಯ ಮಾಡೋದಂತ ಪಕ್ಷಕ್ಕೆ ವಿರುದ್ಧ ಮಾಡಿ ನಮ್ಮ ಕಾಂಗ್ರೆಸ್ಸನ್ನು ಉಳಿಸ್ಕೊಳ್ಳಿ ಅಂತ ಮಾಹಿತಿಯನ್ನು ಕೊಡ್ಲಿಕ್ಕೆ.
ನಿಮ್ಮ ಕಾಂಗ್ರೆಸ್ ಇವಾಗ ಯಾರಿದ್ದಾರೆ?
ಜಾರಕಿಹೊಳಿ ಸಿಎಂ ಪೋಸ್ಟ್ ಕೇಳ್ತೀರಾ?
ಸತೀಶ್ ಸತೀಶ್ ಜಾರಕಿಹೊಳಿ ಇದ್ದಾರೆ, ಶ್ರೀರಾಮುಲು ಇದ್ದಾರೆ.
ಸಿಎಂ ಕೇಳ್ತೀರಾ? ಯಾಕೆ ಕೇಳ್ತಾರೆ?
ಕೇಳ್ತೀವಿ.
ಉಪಮುಖ್ಯಮಂತ್ರಿ ಶ್ರೀರಾಮುಲು ಮಾಡಿ ಅಂತ ಹೇಳ್ತೀರಾ?
ಹೌದು, ಅಲ್ಲಲ್ಲ
ಅದೇ ರೀತಿ ಕಾಂಗ್ರೆಸ್ ಸರ್ಕಾರದಲ್ಲಿ ಅವ್ರಿಗೊಂದು ಒಳ್ಳೆ ಸ್ಥಾನ ಕೊಡಿ ಅಂತ ಯಾಕೆ ಹೇಳ್ತಿಲ್ಲ? ನೀವು ಉಪಮುಖ್ಯಮಂತ್ರಿ ಯಾಕೆ ಹೇಳ್ತಿಲ್ಲ?
ಕೇಳ್ತೀವಿ, ಸತೀಶ್ ಜಾರಕಿಹೊಳಿ ಕೇಳ್ತೀವಿ. ಮುಂದಿನ ದಿನಗಳಲ್ಲಿ ಇಲ್ಲ, ಮುಂದಿನ ದಿನಗಳಲ್ಲಿ ಅವಕಾಶ ಇದೆ ಅಂತ ನಮ್ಮ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ.
ದ್ವಂದ್ವ ನೀತಿ. 4 ವರ್ಷ ಇರ್ತದೆ.
ಅದು ಯಾವತ್ತು ಕೊಡ್ತಾರೋ ಗೊತ್ತಿಲ್ಲ.
ಕೇವಲ ಬಿಜೆಪಿ ಮಾತ್ರ ಆಯ್ತು.
ಇಲ್ಲ, ಸತೀಶ್ ಜಾರಕಿಹೊಳಿಗೆ ಹೇಳಿದಾರೋ ಇಲ್ಲೋ ಹೈಕಮಾಂಡಿಗೆ ಬಿಟ್ಟಿದ್ದ ವಿಷಯ. ಆದರೆ ಚುನಾವಣಾ ಪ್ರಚಾರಗಳಲ್ಲಿ ಶ್ರೀರಾಮುಲುಗೆ ಯಡಿಯೂರಪ್ಪರ ಮತ್ತು ಬೊಮ್ಮಾಯಿ ಅವರು ಮಾತು ಕೊಟ್ಟಿದ್ದರು. ನಿಮ್ಮ DC ಬಹಿರಂಗ ಸಭೆಯಲ್ಲಿ ಸುಮಾರು 2 ಲಕ್ಷ ಜನ ಸೇರಿದ್ರು. ನಾವು ಆ ಭಾಗದಲ್ಲಿ ನಮ್ಮ ST ಜನಾಂಗ ಜಾಸ್ತಿ ಇದೆ. ಮತಗಳನ್ನು ಪಡೆದು ಶ್ರೀರಾಮುಲುಗೆ ಅನ್ಯಾಯ ಮಾಡಿದ್ರಲ್ಲ,
ಅದೇ ಶ್ರೀರಾಮುಲು ನಿಂತಿದ್ದಾರೆ ಸರ್.
ನಿಂತಿದ್ದಾರೆ, ಗೆಲ್ಲಿಲ್ಲ.
ನಿಮ್ಮ ಸಮುದಾಯಕ್ಕೆ ಹೇಳ್ತೀರಾ ಈಗ ಈ ಒಂದು ವಾಕ್ಯ ಹೋಗ್ಬೋದು ಸರ್?
ಇಲ್ಲ, ಹೋಗ್ಲಿ, ಒಳ್ಳೆ ಅವ್ರು ಡಿಸೈಡ್, ಸಮುದಾಯವರು ಡಿಸೈಡ್ ತಗೊಳ್ತಾರೆ.
ಅವ್ರ ಮೇಲೆ ನಿಂತಿರೋರು ನಿಮ್ಮವರೇ, ನಿಮ್ಮೊಬ್ಬರೇ ಅಷ್ಟೇ. ತಾಲೂಕಲ್ಲಿ ನಿಮ್ಮೊಬ್ಬರೇ.
ಇನ್ನೊಂದು ನಾವು ಹೇಳ್ತಾ ಇರೋದು ಉದ್ದೇಶ ಅಂದರೆ BJP ಅವರು ಮಾತು ಕೊಟ್ಟನ್ನು ಉಳಿಸ್ಕೊಳ್ತಾ ಇಲ್ಲ, ಆ ಪಕ್ಷವನ್ನು ಧಿಕ್ಕರಿಸಿ ಅಂತ ಹೇಳ್ತಾ ಇದ್ದೀವಿ.
28 ಕ್ಷೇತ್ರಗಳಲ್ಲಿ 28 ದೇಶ ಕೊಡ್ತಾರೆ ಎಲ್ಲ.
ಹೌದು, 28 ಕ್ಷೇತ್ರಗಳಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ನಮ್ಮ ಮುಳಬಾಗಿಲಲ್ಲಿ ವಿಶೇಷವಾಗಿ ನಮ್ಮ ಕೋಲಾರ ಡಿಸ್ಟಿಕ್ಕಲ್ಲಿ.